ಶಾಸ್ತ್ರಿಗಳೇ, ನೀವು ತಿಳಿಸ್ತಾ ಇದ್ರಿ ಯಾವ ರೀತಿಯಾಗಿ ಅಲ್ಲಿ ರಾಮನಾಮದ ಜಪ ಆಗ್ತಾ ಇದೆ, ರಾಮನನ್ನ ಯಾವ ರೀತಿಯಾಗಿ ಭಕ್ತಾದಿಗಳು ಸ್ಮರಿಸ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಯನ್ನ ನೀವು ನಿನ್ನೆ ಸಹ ಹೋಮ ಯಾವ ರೀತಿಯಾಗಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ರಿ. ಇವತ್ತು ಸಹ ಆ, ಯಾಗ ಮಂಟಪದಲ್ಲಿ ಹಲವಷ್ಟು ಹೋಮ ಹವನಗಳು ನಡೀತಾ ಇದೆ. ಇವತ್ತು ನಡೀತಾ ಇರುವಂತಹ ಹೋಮ ಹವನಗಳ ವಿಶೇಷತೆಯ ಬಗ್ಗೆ ವಿವರಿಸೋದಾದ್ರೆ?
ಅಲ್ಲಿ ಈ ದಿವಸ ಕೂಡ ಈ ರಾಮತಾರಕ ಹವನ ಮುಂದುವರೆದಿದೆ. ಮತ್ತೆ ವೇದ ಸೂಕ್ತಗಳ ಪಾರಾಯಣ, ವೇದ ಪಾರಾಯಣ ಅಂತ ಏನಂತೀವಿ, ಆ ಪಾರಾಯಣ ಮುಂದುವರೆತಿ ಮುಂದುವರೆದಿರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಅದರ ಜೊತೆಗೆ ಬಹಳ ವಿಶೇಷವಾದದ್ದು ಅಂತಂದ್ರೆ ದಾನ ಮತ್ತು ತಪಸ್ಸು, ಯಜ್ಞ ದಾನ ತಪಸ್ಸು. ಭಗವದ್ಗೀತೆಯಲ್ಲಿ ಕೃಷ್ಣ ಒಂದು ಮಾತು ಹೇಳ್ತಾನೆ, ಯಜ್ಞ ದಾನ ತಪಸ್ಸೈವ ಪಾವನಾನಿ ಮನೀಷಿಣಾಮ್ ಅಂತ. ಮನುಷ್ಯನನ್ನ ಪೂತಗೊಳಿಸ್ತಕ್ಕಂಥದ್ದು, ಪಾವನಗೊಳಿಸ್ತಕ್ಕಂಥದ್ದು ಯಾವುದು ಅಂದ್ರೆ ಯಜ್ಞ ದಾನ ತಪಸ್ಸು ಅಂತ. ಹೀಗಾಗಿ ಆ ಆ ಮೂರು ಪ್ರಕ್ರಿಯೆಗಳು ಭಗವಂತ ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆಗೆ ಬಹಳ ಮುಖ್ಯವಾದ ಅಂಶ ಯಾವುದಪ್ಪ ಅಂದ್ರೆ ಯಜ್ಞ ದಾನ ತಪಸ್ಸು. ಇವುಗಳಿಂದಾಗಿ ಇಡೀ ಭೂಮಿಯೇ, ಇಡೀ ayodhya ಅಷ್ಟೇ ಅಲ್ಲ, ಇಡೀ ಭೂಮಿಯೇ ಆ ಒಂದು ರೀತಿಯಲ್ಲಿ ಪವಿತ್ರಗೊಂಡು ಬಿಡುತ್ತೆ. ಆ ಪವಿತ್ರತೆ ಉಂಟಾಗ್ತಕ್ಕಂಥದ್ದು ಹೇಗಪ್ಪ ಅಂತಂದ್ರೆ ದಾನದಿಂದ, ಆ, ತಪಸ್ಸಿನಿಂದ. ಇಂಥದ್ದೊಂದನ್ನ ಅವರು ಸೃಷ್ಟಿ ಮಾಡಿದ್ದಾರೆ. ಆ ಯಾಗ ಮಂಟಪದಲ್ಲಿ ನಾವು ನೋಡ್ತಾ ಇದ್ದೀವಿ. ಅಂಥ ಭವ್ಯವಾದ ಆ, ಯಾಗಶಾಲೆಯಲ್ಲಿ ರಾಮನ ಕುರಿತಾದ ವಿಷ್ಣು ಸೂಕ್ತ ಸಂಬಂಧಿತವಾಗಿರ್ತಕ್ಕಂಥ ಯಾಗಗಳು ನೆರವೇರ್ತಾ ಇದೆ. ಭವ್ಯವಾದ ಯಾಗ.
ಓಕೆ, thank you ಶಾಸ್ತ್ರಿಗಳೇ, ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.